ನಮಸ್ಕಾರ, ನಾನು ಅನಿಲಗಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. Shree Poojari Productions ಭಂಡಾರ ಕಥಾ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಕಳೆದ ಎಪಿಸೋಡಲ್ಲಿ ನಾವು ಮಾಳಿಂಗರಾಯರ ಸಂತತಿ ಬಗ್ಗೆ ಹಾಗೂ ಅದರ ಮುಂದಿನ ಸಂಚಿಕೆಯಲ್ಲಿ ಬುಳ್ಳಪ್ಪನ ಜನನದ ಬಗ್ಗೆ ನಾವು ನೋಡಿದ್ವಿ. ಇಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯರಿಗೆ ಇನ್ನೊಬ್ಬ ಸಂತ ಭೇಟಿ ಆಗ್ತಾನೆ, ಪದ್ಮಣ್ಣ ಅಂತ. ಆ ಪದ್ಮಣ್ಣ ಸಿಂದಿಗೆ ಏಕದಂಡಿಗೆ ಗ್ರಾಮದ ಪದ್ಮಣ್ಣ ಭೇಟಿ ಆಗ್ತಾನೆ. ಅವರ ಭೇಟಿ ಹೇಗಿರುತ್ತೆ, ಯಾವ ಪವಾಡದ ಮುಖಾಂತರ ಇರುತ್ತೆ ಅಂತ ನೋಡೋಣ ಬನ್ನಿ. ಹಾಗಾದ್ರೆ ತಡೆ ಯಾಕೆ, ಶುರು ಮಾಡ್ಬಿಡೋಣ. ಹಾ, ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋ ನಮ್ಮ ಗೆಳೆಯರು ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಭಕ್ತಿಯಿಂದ ಶುರು ಮಾಡ್ತಿದ್ದೀನಿ. ಬನ್ನಿ. ಮಾಳಿಂಗರಾಯರಿಗೆ ಸಂತತಿ ಆಗತ್ತೆ. ನಾಲ್ಕು ಜನ ಗಂಡು ಮಕ್ಕಳಾಗ್ತಾರೆ. ಬೆಳೆದು ದೊಡ್ಡವರಾಗಿ ಯೌವನಾವಸ್ಥೆಗೆ ಬಂದಾಗ, ಅವರು ವಯಸ್ಸಿಗೆ ಬಂದಾಗ ಅವರಿಗೆ ಮದುವೆ ಕೂಡ ಮಾಳಿಂಗರಾಯರು ಶ್ರೀ ಗುರು ಬೀರಲಿಂಗ ದೇವರ ಆಶೀರ್ವಾದದೊಂದಿಗೆ ನೆರವೇರಿಸ್ತಾರೆ. ಹೀಗೆ ನಾಲ್ಕು ಜನ ಸೊಸೆಯಂದರು ಮಾಳಿಂಗರಾಯರ ಅರಮನೆಯಲ್ಲಿ ಅವರವರ ಪತಿಯರೊಡನೆ ಸಂತೋಷವಾಗಿ ಭಕ್ತಿಪೂರ್ವಕವಾಗಿ ಸಂಸಾರವನ್ನು ಮಾಡ್ತಾ ಇರ್ತಾರೆ. ಅವರು ನೀರಿಗೆಂದು ಊರಿನ ಹೊರಗೆ ಇರ್ತಕ್ಕಂಥ ಹಾಲಹಳ್ಳಿಗೆ ಬರಬೇಕಾಗತ್ತೆ. ಹಾಲಹಳ್ಳಿಯ ಒಂದು ಹಳ್ಳದಲ್ಲಿ ನೀರು ತರಕ್ಕೆ ಅಂತ ಬಂದಿರ್ತಾರೆ. ಹಾಲಹಳ್ಳಿಗೆ ನೀರು ತರಲು ಬಂದ ಮಾಳಿಂಗರಾಯರ ಸೊಸೆಯಂದಿರು ಆಕಾಶ ಮಾರ್ಗವಾಗಿ ಒಂದು ಪಲ್ಲಕ್ಕಿ ಹೋಗೋದನ್ನು ನೋಡ್ತಾರೆ. ಆ ಪಲ್ಲಕ್ಕಿಯಲ್ಲಿ ಸಿಂದಗಿಯ ಏಕದಂಡಗಿ ಪದ್ಮಣ್ಣ ಹೊರಟಿರ್ತಾರೆ. ನಮ್ಮ ಮಾವನವರಾದ ಮಾಳಿಂಗರಾಯರಿಗಿಂತ ಇವ್ರು ಯಾರೋ ದೊಡ್ಡ ಶರಣರು, ದೊಡ್ಡ ಸಿದ್ಧರು, ಇವರು ಮಹಾನ್ ಪುರುಷರು ಇರಬೇಕು ಅಂತ ಮಾಳಿಂಗರಾಯರಿಗೆ ಹೀಯಾಳಿಸ್ತಾರೆ. ಇತ್ತ ಅರಮನೆಯಲ್ಲಿರ್ತಕ್ಕಂಥ ಮಾಳಿಂಗರಾಯರು ತಮ್ಮ ಜ್ಞಾನದಿಂದ ಸೊಸೆಯಂದಿರ ಹೀಯಾಳಿಕೆ ಮಾತುಗಳನ್ನು ಕೇಳಿ ಅಲ್ಲಿಂದ ಸೀದಾ ಹಳ್ಳದ ಕಡೆ ಬರ್ತಾರೆ. ಇನ್ನು ಹಳ್ಳದಲ್ಲಿ ಬಿಂದಿಗೆಯನ್ನು ತುಂಬಿಟ್ಟು ಸೊಸೆಯಂದಿರು ಆಕಾಶ ಮಾರ್ಗವಾಗಿ ಚಲಿಸ್ತಕ್ಕಂಥ ಸಿಂದಗಿಯ ಏಕದಂಡಗಿ ಪದ್ಮಣ್ಣನನ್ನ ನೋಡ್ತಾ ಹಾಗೆ ಭಕ್ತಿ ಪರವಶರಾಗಿ ನಿಂತು ಬಿಟ್ಟಿರ್ತಾರೆ. ಆಗ ಮಾಳಿಂಗರಾಯರು ಬಂದು ನೋಡ್ತಾರೆ, ಪಲ್ಲಕ್ಕಿ ಚಲಿಸ್ತಾ ಇರುತ್ತೆ. ಅದನ್ನು ನೋಡಿದ ಕ್ಷಣ ಮಾಳಿಂಗರಾಯರು ಅದಕ್ಕೆ ಭಂಡಾರವನ್ನು ಎರಚ್ತಾರೆ. ಮಾಳಿಂಗರಾಯರು ಗುರುವಿನ ನೆನೆದು ಭಂಡಾರವನ್ನು ಆಕಾಶ ಮಾರ್ಗವಾಗಿ ಎಸೆದಾಗ ಏಕದಂಡಿಗೆ ಪದ್ಮಣ್ಣ ಚಲಿಸ್ತಕ್ಕಂಥ ಆ ಒಂದು ಪಲ್ಲಕ್ಕಿ ಮಾಳಿಂಗರಾಯರ ಭಂಡಾರ ಎರಚಿದ ತಕ್ಷಣ ಆಕಾಶದಲ್ಲಿ ನಿಂತು ಬಿಡುತ್ತೆ.
ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಭಂಡಾರದೊಡೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಏಕದಂಡಿಗೆ ಪದ್ಮಣ್ಣ ಚಲಿಸ್ತಕ್ಕಂಥ ಆ ಒಂದು ಪಲ್ಲಕ್ಕಿ ಮಾಳಿಂಗರಾಯರ ಭಂಡಾರ ಎರಚಿದ ತಕ್ಷಣ ಆಕಾಶದಲ್ಲಿ ನಿಂತು ಬಿಡುತ್ತೆ. ಮಾಳಿಂಗರಾಯರ ಸೊಸೆಯಂದರು ಅದನ್ನು ನೋಡಿ ಆಶ್ಚರ್ಯರಾಗಿ ಮಾಳಿಂಗರಾಯರನ್ನು ನೋಡಿ ನಮಸ್ಕರಿಸಿ ನಿಂತ್ಕೊಳ್ತಾರೆ. ಆಗ ಮಾಳಿಂಗರಾಯರು ಹೇಳ್ತಾರೆ, ಸೊಸೆಯಂದಿರೆ, ನೀವು ಇಲ್ಲಿಂದ ಮನೆಗೆ ನಿಮ್ಮ ಪಾಡಿಗೆ ನೀವು ಹೊರಡಿ. ಈ ತುಂಬಿದ ಬಿಂದಿಗಳು ನಿಮ್ಮಿಂದಯೇ ಬರುತ್ತವೆ, ಅವುಗಳನ್ನು ಹೊತ್ತು ಹೋಗಬೇಕಾಗಿಲ್ಲ, ನೀವು ಹೊರಡಿ, ನಿಮ್ಮಿಂದ ಬಿಂದಿಗೆಗಳು ಬರ್ತವೆ ಅಂತ ಹೇಳ್ತಾರೆ. ಆಗ ಮಾವನ ಆಜ್ಞೆಯಂತೆ ಸೊಸೆಯಂದರು ಮನೆಯ ಕಡೆಗೆ ನಡೀತಾರೆ. ಅವರು ಮನೆ ಕಡೆಗೆ ಸಾಗುತ್ತಿದ್ದಂಗೆ ಮಾಳಿಂಗರಾಯರ ಮಹಿಮೆಯಿಂದ ಅವರು ತುಂಬಿಟ್ಟ ಬಿಂದಿಗೆಗಳು ಕೂಡ ಅವರ ಹಿಂದೆ ಸಾಗ್ತವೆ. ಇದೆಲ್ಲವನ್ನು ನೋಡುತ್ತಾ ಕುಳಿತ ಏಕದಂಡಿಗೆ ಪದ್ಮಣ್ಣ, ಈ ಮಹಾನ್ ಪುರುಷರನ್ನ ನಾನು ಭೇಟಿ ಆಗ್ಬೇಕು, ನನಗಿಂತ ಉನ್ನತ ಗುರು ಭಕ್ತಿಯನ್ನು ಹೊಂದಿರತಕ್ಕಂಥ ಭಕ್ತರು, ಇವರನ್ನು ಭೇಟಿ ಆಗ್ಬೇಕಂತೇಳಿ ಏಕದಂಡಿಗೆ ಪದ್ಮಣ್ಣ ಆ ಒಂದು ಪಲ್ಲಕ್ಕಿಯಿಂದ ಧರೆಗಿಳಿದು ಬರ್ತಾರೆ. ಏಕದಂಡಿಗೆ ಪದ್ಮಣ್ಣ ಮಾಳಿಂಗರಾಯರಿಗೆ ವಂದಿಸಿ, ಗುರುವೇ, ನೀವ್ಯಾರು? ನಿಮ್ಮ ಗುರುಭಕ್ತಿಯನ್ನು ನಾನು ಮೆಚ್ಚಿದೆ, ನಿಮ್ಮನ್ನು ಕಂಡು ನಾನು ಧನ್ಯನಾದೆ, ದಯವಿಟ್ಟು ನಿಮ್ಮ ಪರಿಚಯವನ್ನು ತಿಳಿಸಿ ಅಂತ ಏಕದಂಡಿಗೆ ಪದ್ಮಣ್ಣ ಕೇಳ್ಕೊಳ್ತಾರೆ. ನೀವು ಯಾರೋ ನನಗಿಂತ ಅದ್ಭುತ ಗುರು ಭಕ್ತಿಯನ್ನು ಹೊಂದಿರತಕ್ಕಂಥ ಮಹಾನ್ ಪವಾಡ ಪುರುಷರೇ ಆಗಿದ್ದೀರಿ, ನಿಮ್ಮ ದರ್ಶನದಿಂದ ನಾನು ಧನ್ಯನಾದೆ ಅಂತ ಪದ್ಮಣ್ಣ ಮಾಳಿಂಗರಾಯರಿಗೆ ಪರಿಪರಿಯಾಗಿ ಕೇಳ್ಕೊಳ್ತಾರೆ. ಆಗ ಮಾಳಿಂಗರಾಯರು ಪದ್ಮಣ್ಣನನ್ನ ಪದ್ಮಣ್ಣನಿಗೆ ಹರಸಿ ಪದ್ಮಣ್ಣನನ್ನ ಅರಮನೆಗೆ ಕರ್ತಾರೆ.
ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಇನ್ನು ಸೊಸೆಯಂದರು ಮನೆ ತಲುಪಿದ ಕ್ಷಣ ಅವರ ಹಿಂದೆನೆ ಬಂದಿರತಕ್ಕಂಥ ಬಿಂದಿಗೆಗಳು ಮನೆ ತಲುಪ್ತವೆ. ಆಗ ಏಕದಂಡಿಗೆ ಪದ್ಮಣ್ಣನನ್ನ ಮಾಳಿಂಗರಾಯರು ಅರಮನೆಗೆ ಕರೆತಂದು ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿ ಇಬ್ಬರು ತಮ್ಮ ತಮ್ಮ ಗುರು ಭಕ್ತಿ ಮತ್ತು ಧರ್ಮ ಭಕ್ತಿ ಮತ್ತು ಸಮಾಜದ ಒಳಿತಿಗಾಗಿ ಏನೆಲ್ಲ ವಿಷಯಗಳನ್ನು ಮಾಡಬೇಕು ಅನ್ನೋ ವಿಷಯವಾಗಿ ಭಕ್ತಿ ಮಾರ್ಗವಾಗಿ ಒಂದಿಷ್ಟು ಚರ್ಚೆಗಳನ್ನು ಮಾಡ್ತಾರೆ. ಚರ್ಚೆಯ ನಂತರ ಪದ್ಮಣ್ಣನವರು ಆಗ ಏಕದಂಡಿಗೆ ಪದ್ಮಣ್ಣನವರು ಮಾಳಿಂಗರಾಯರಿಗೆ ವಂದಿಸಿ ಅಲ್ಲಿಂದ ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. ಮಾಳಿಂಗರಾಯರ ಸೊಸೆಯಂದಿರು ಮಾವನಿಯ ಮಾವನನ್ನ ಹೀಯಾಳಿಸಿ ಮಾತನಾಡಿದ ತಪ್ಪಿಗಾಗಿ ಮಾಳಿಂಗರಾಯರಿಗೆ ಕ್ಷಮೆಯಾಚಿಸಿ ಕಾಲು ಮುಗಿದು ಕೇಳ್ಕೊಳ್ತಾರೆ. ಮಾವನವರೇ, ನಮ್ಮಿಂದ ತಪ್ಪಾಗಿದೆ, ನಾವು ನಿಮ್ಮ ಭಕ್ತಿ ನಿಮ್ಮ ಶಕ್ತಿಯನ್ನು ಅರಿಯದೆ ಏನೇನೋ ಮಾತಾಡ್ಬಿಟ್ಟಿವಿ ಅಂತ ನಮ್ಮನ್ನು ಕ್ಷಮಿಸಿ ಅಂತ ಅವರ ಪಾದ ಹಿಡಿದು ಕೇಳ್ಕೊಳ್ತಾರೆ. ಆಗ ಮಾಳಿಂಗರಾಯರು ಹೇಳ್ತಾರೆ, ಇರಲಿ ಸೊಸೆಯಂದಿರೇ, ಯಾವತ್ತೂ ಈ ಭೂಮಿ ಮೇಲೆ ಅವರು ದೊಡ್ಡವರು, ಇವರು ಚಿಕ್ಕವರು, ಅವರು ತುಂಬ ಶಕ್ತಿವಂತರು, ಇವರು ಬಲಹೀನರು, ಅವರು ದೊಡ್ಡವರು, ಇವರು ಚಿಕ್ಕವರು ಅಂತ ಭೇದ ಭಾವ ಮಾಡದೆ ಎಲ್ಲರನ್ನು ಏಕ ಮನೋಭಾವದಿಂದ ಒಂದೇ ರೀತಿಯಾಗಿ ನೋಡಬೇಕು. ಆಗ ತಾನೇ ಎಲ್ಲರೂ ಸಂತೋಷದಿಂದ ಸುಖವಾಗಿ ಅನ್ಯೋನ್ಯವಾಗಿ ಇರೋಕ್ಕಾಗತ್ತೆ. ಅವರವರ ಭಕ್ತಿ, ಅವರವರ ಶಕ್ತಿ, ಅವರವರ ಸಾಮರ್ಥ್ಯದ ಮೇಲೆ ಇರುತ್ತೆ, ಅವರವರ ಗುರು ಭಕ್ತಿ ಮೇಲಿರುತ್ತೆ, ಅವರವರ ಶ್ರಮದ ಮೇಲಿರುತ್ತೆ. ಯಾರನ್ನು ಕೂಡ ಯಾರೊಂದಿಗೆ ಯಾರ ಶಕ್ತಿಯನ್ನು ಕೂಡ ಯಾರ ಭಕ್ತಿಯನ್ನು ಕೂಡ ಇನ್ಯಾರದೋ ಶಕ್ತಿಗೆ ಇನ್ಯಾರದೋ ಭಕ್ತಿಗೆ ಹೋಲಿಕೆ ಮಾಡಬಾರ್ದು. ಇದನ್ನು ನೀವು ಪಾಲಿಸಬೇಕು ಅಂತ ಮಾಳಿಂಗರಾಯರು ಸೊಸೆಯಂದಿರಿಗೆ ಬುದ್ಧಿ ಹೇಳ್ತಾರೆ. ಆಗ ಸೊಸೆಯಂದಿರು ನಮಸ್ಕರಿಸಿ, ಅಪ್ಪಣೆ ಆಗಲಿ ಮಾವನವರೇ, ಇನ್ನು ಮೇಲೆ ನೀವು ಹೇಳಿದ ಈ ಒಂದು ಹಿತವಚನವನ್ನೇ ಪಾಲಿಸುತ್ತಾ ಬದುಕುತ್ತೇವೆ ಅಂತೇಳಿ ನಾಲ್ಕು ಜನ ಸೊಸೆಯಂದಿರು ಮಾಳಿಂಗರಾಯರ ಪಾದಕ್ಕೆ ಎರಗಿ ಅಲ್ಲಿಂದ ತಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾರೆ. ಇದು ಗೆಳೆಯರೇ, ಇಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯರ ಸೊಸೆಯಂದಿರು ಮಾಳಿಂಗರಾಯರಿಗೆ ಅವಮಾನ ಮಾಡಿದ ರೀತಿಯಲ್ಲಿ ಅವರು ಕಲಿಸಿದ ಪಾಠವನ್ನ ಈ ಒಂದು ಅಧ್ಯಾಯದಲ್ಲಿ ನೋಡಿದ್ವಿ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಶ್ರೀ ಗುರು ಬೀರಲಿಂಗ ದೇವರ ಒಂದು ಅಪೇಕ್ಷೆಯಂತೆ ಮತ್ತೆ ಅಲಗದ ಆಟವನ್ನ ಆಡಲು ಯಾವ ರೀತಿ ಮಾಳಿಂಗರಾಯರಿಗೆ ಉಪದೇಶಿಸ್ತಾರೆ, ಯಾರ ಮುಖಾಂತರ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ ಅದ್ಧೂರಿಯಾಗಿ ಅನ್ನೋ ವಿಷಯವನ್ನ ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ನಮಸ್ಕಾರ. ಜೈ ಬೀರಲಿಂಗೇಶ್.